ನೀವು ಒಂದು ದಿವಸದಲ್ಲಿ ಇಪ್ಪತ್ತು ಸಾವಿರ ದುಡಿಬೋದು, ಇಪ್ಪತ್ತೈದು ಸಾವಿರ ದುಡಿಬೋದು ಖಂಡಿತವಾಗ್ಲೂ. ಪ್ರೀ ಬುಕಿಂಗ್ ಅವೈಲೇಬಲ್ ಇದೆ. ಕ್ವಾಲಿಟಿ ಮ್ಯಾಟ್ ಕಾಂಬೋ ನಿಮ್ಗೆ ಸೇಮ್ ಆ್ಯಶ್ ಒಂದು ಡೈಮಂಡ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಹಾಗೆ ನನ್ನ ಮಗು ಕಡೆಯಿಂದ ಕೂಡ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಫಸ್ಟ್ ಒನ್ ಬಂದ್ಬಿಟ್ಟು ತುಂಬ ದಿವಸದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಟ್ರೈ ಮಾಡ್ತಿದ್ದೆ, ಇಲ್ಲ ಇವತ್ತು ಈ ಥರ ಒಂದು ಜ್ಯುವೆಲ್ರಿ ತೋರಿಸ್ಬೇಕು ತೋರಿಸ್ಬೇಕು ಅನ್ನೋ, ಬಟ್ ಅದು ನನಗೆ ಆಗ್ತಾನೇ ಇರಲಿಲ್ಲ. ಬಟ್ ಎಸ್, ಇವತ್ತು ನನಗೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ಸೆಟ್ಸ್ನ ತೋರಿಸ್ತೀನಿ. It means ನಾನೇ ಕಾಂಬೋನ ಮಾಡಿರುವಂಥ ಸೆಟ್ಗಳು ಈ ಥರ. ಸೊ ಇದು ಒಂದೇ ಅಂತಲ್ಲ, ಎಲ್ಲನೂ ಕೂಡ ನನಗೆ ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಕಾಂಬೋ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬಂದಾಗಿಂದ ಅದೇ ಕೆಲಸನೇ ಆಗೋಯ್ತು. ಆ ಥರ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ಸೆಟ್ನ ತೋರಿಸ್ತೀನಿ. ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರಮ್ ಮ್ಯಾಚ್ ಮಾಡ್ಕೊಳ್ಳೋದು ಹೆಂಗೆ ಅಥವಾ ಯಾವ ಥರ ಮ್ಯಾಚ್ ಮಾಡ್ಬೋದು ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ತುಂಬ ಜನ ನನ್ನನ್ನು ಕೇಳ್ತಾ ಇದ್ದೀರಲ್ವ, ನೀವು ಇದರಿಂದ ಬಿಸ್ನೆಸ್ ಹೆಂಗೆ ಸ್ಟಾರ್ಟ್ ಮಾಡಿದ್ವಿ, ನಾವು ಕೂಡ ಮಾಡ್ಬೋದಾ ಅಂತ ಎಲ್ಲ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಕೂಡ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಇದಕ್ಕೆ ನಾನು ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ನೀವು ನೀವಾದರೂ ಏನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಗೊತ್ತಾ? ಏನೂ ಇಲ್ಲ, ಝೀರೋ ಇನ್ವೆಸ್ಟ್ಮೆಂಟ್, ಒಂದು ರೂಪಾಯಿ ಖರ್ಚಿಲ್ದೇನೆ ನೀವು ಆರಾಮ್ಸೆ ನಾನು ಮಾಡ್ತಿರುವಂತಹ ಬಿಸ್ನೆಸ್ನ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಬೇರೆಯವ್ರ ಥರ ಮೂರು ಸಾವಿರ ರೂಪಾಯಿ ಕಟ್ಟಿ, ಆರು ಸಾವಿರ ರೂಪಾಯಿ ಕಟ್ಟಿ, ಅಷ್ಟು ತಿಂಗಳು ಟ್ರೈನಿಂಗ್ ಇಷ್ಟು ತಿಂಗಳು ಟ್ರೈನಿಂಗ್ ಎಂಥದ್ದು ಇಲ್ಲ. ನಿಮ್ಗೆ ಒಂದು ಫೋನ್ ಯೂಸ್ ಮಾಡೋಕೆ ಗೊತ್ತಾ, ಒಂದು ಫೋಟೋಸ್ನ ಫಾರ್ವರ್ಡ್ ಮಾಡೋಕೆ ಗೊತ್ತಾ, ಅಷ್ಟೇ ಸಾಕು, ಇನ್ನೇನು ಬೇಡ. ಆರಾಮ್ಸೆ ನೀವು ಮನೇಲೇ ಕುತ್ಕೊಂಡು ಅರ್ನಿಂಗ್ಸ್ನ ಮಾಡ್ಬೋದು. ಅದು ಹೆಂಗೆ ಏನು ಅಂತಲೂ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಎಸ್, ನಾನು ಇವಾಗ ನಿಮಗೆ ಹೇಳ್ದಂಗೆ ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದನ್ನೇ ಮರ್ತ್ಬಿಟ್ಟೆ ನಾನು. ನಿಮಗೆ ಇದಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂತಂದರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಬೇಕು. ಅಲ್ಲಿ ನಿಮಗೆ ಇದು ಜ್ಯುವೆಲ್ರಿ ಮಾತ್ರ ಅಲ್ಲ, ಸ್ಯಾರಿ, ಡ್ರೆಸ್ಸಸ್, ಜ್ಯುವೆಲ್ರೀಸ್ ಪ್ರತಿಯೊಂದು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನಿಮ್ಗೆ ಇಲ್ಲಿಗಿಂತ ಹೆಚ್ಚಿಗೆ collection, four hundred plus collections ನಾನು ಇವಾಗ ಪೋಸ್ಟ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಕೇಳ್ತಾ ಇದ್ದೀರಲ್ವ ಇನ್ನೊಂದು, ಅದು ಹೇರ್ ಸಿರಮ್ ಅಥವಾ ಹೇರ್ ಜೆಲ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಹೇಳಿ ಅಂತ, ಬಟ್ ನನಗೆ ಆಗೇ ಇಲ್ಲ ಅದು. ಖಂಡಿತವಾಗೂ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅದೊಂದು ವಿಡಿಯೋ ಹಾಕ್ತೀನಿ ನಾನು, ಮಾಡಿ ಹಾಕಬೇಕು. ನೆನ್ನೆನೂ ಕೂಡ ನಾನು ಹೇರ್ ಜೆಲ್ ಮಾಡ್ಕೊಂಡಿದ್ದೆ, ಬಟ್ ಅದು ವಿಡಿಯೋ ಮಾಡೋದೇ ಮರ್ತ್ಬಿಟ್ಟೆ. ಎಸ್, ಅದೊಂದು ಹೇಳ್ತೀನಿ. work from home ನೀವು ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳ್ತಿದ್ರಲ್ವ, ನಾನೇ ಶಾಪ್ ಸ್ಟಾರ್ಟ್ ಮಾಡಿದ್ಮೇಲೆ ಯೂಟ್ಯೂಬ್ ಎಸ್ ಶಾಪ್ ಸ್ಟಾರ್ಟ್ ಮಾಡಿದ್ಮೇಲೆ ಯೂಟ್ಯೂಬ್ನ ಮಾಡೋಕ್ಕೆ ಜಾಸ್ತಿ ನನಗೆ ಇಂಟ್ರೆಸ್ಟ್ ಬಂದಿದ್ದು. ಬಟ್ ಯೂಟ್ಯೂಬ್ನು ಕೂಡ ನಾನು ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದು, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದು. ಆಫ್ಟರ್ ಫೋರ್ ಇಯರ್ಸ್ ನಾನು ಯೂಟ್ಯೂಬಿಗೆ ಬಂದಿದ್ದು. ಆ್ಯಂಡ್ ಇನ್ಸ್ಟಾಗ್ರಾಮ್ I think ಈ ಫೋರ್ ಇಯರ್ಸ್ ಬ್ಯಾಕಿಂದ ನಾನು ಇನ್ಸ್ಟಾಗ್ರಾಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ವಾಟ್ಸಪ್ಪಲ್ಲಿ ಕೂಡ ಅದು ರೀಸೆಲ್ಲಿಂಗ್ ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಇದರಲ್ಲಿ ರೀಸೆಲ್ಲಿಂಗ್ ಮಾಡೋದು ಅಷ್ಟೇನೆ. It means ಹೆಂಗೆ ಅಂತ ಅಂದರೆ, ಇವಾಗ ನನಗೆ ಡೈರೆಕ್ಟಾಗಿ ನನಗೆ ಮ್ಯಾನುಫ್ಯಾಕ್ಚರು ನಾನು ತಗೋತೀನಿ, ಮ್ಯಾನುಫ್ಯಾಕ್ಚರ್ ತಗೊಂಡು ನಾನು ನನ್ನ ಹತ್ರ ತುಂಬ ಕಮ್ಮಿ ಪ್ರೈಸ್, because ನನ್ನ ಹತ್ರ ಇರೋ ಸೆಲ್ಲರ್ಸ್ ನನ್ನ ಕಡೆ ಏನ್ ಬೈ ಮಾಡ್ತಾರಲ್ವಾ, ಅವರು ಕಸ್ಟಮರ್ಗಿನ್ನ ರೀಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಒಂದು ನೈಂಟಿ ಪರ್ಸೆಂಟ್ ರೀಸೆಲ್ಲರ್ಸ್ ಇದ್ದಾರೆ. ಒಂದು ನೂರು ಜನ ನನ್ನ ಕಡೆ ಬೈ ಮಾಡ್ತಾರೆ ಅಂದ್ರೆ ಅದರಲ್ಲಿ ಎಂಬತ್ತೈದು ತೊಂಬತ್ತು ಜನ ರೀಸೆಲ್ಲರ್ಸ್ ಇರ್ತಾರೆ. ಅಂದ್ರೆ ನನ್ನ ಕಡೆ ಬೈ ಮಾಡಿ ಬೇರೆಯವ್ರಿಗೆ ಸೇಲ್ ಮಾಡ್ತಾರಲ್ಲ ಅವರು. ಹಂಗಾಗಿ ನಾನು ತುಂಬಾ ಪ್ರೈಸಸ್ನ ಇಡಕ್ ಹೋಗಲ್ಲ, because ನಾನು ಜಾಸ್ತಿ ಪ್ರೈಸ್ ಇಟ್ಬಿಟ್ರೆ ಪಾಪ ಅವ್ರಿಗೆ ಏನು ಕೂಡ ವರ್ಕ್ ಆಗಲ್ಲ. Because ನಾನು ಕೂಡ ಮುಂಚೆ ಅದೇ ತರನೇ ವರ್ಕ್ ಮಾಡ್ತಿದ್ದು, ಇನ್ನೊಬ್ರು ಕೈ ಕೆಳಗಡೆ ನಾನು ಕೂಡ ವರ್ಕ್ ಮಾಡಿ ಆಮೇಲೆ ಇವಾಗ ನಾನು ಇಲ್ಲ ಅಷ್ಟೊಂದು ಪ್ರೈಸ್ ಇಟ್ಟರೆ ಪಾಪ ಅವ್ರಿಗೆ ಯಾರಿಗೂ ಕೂಡ ಇನ್ಕಮ್ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಈ ತರ ಮಾಡ್ತಾ ಇರೋದು. So that reselling it means ಈ ತರ ನಾನೇನು ಸ್ಯಾರಿ ಜ್ಯುವೆಲರೀಸ್ ಏನೆಲ್ಲ ಪೋಸ್ಟ್ ಮಾಡ್ತಾ ಇರ್ತೀನಲ್ವಾ, ನನ್ನ ಗ್ರೂಪಿಗೆ ಬಂದು ಜಾಯ್ನ್ ಆದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಅಷ್ಟೊಂದು ಕಲೆಕ್ಷನ್ ತೋರ್ಸಕ್ ಆಗಲ್ಲ. ಸೊ ನಾನು ಗ್ರೂಪಲ್ಲಾದ್ರೆ ಎವ್ರಿ ಡೇ ನಾನು more more than thousand collections ನಾನು ನನ್ನ ಗ್ರೂಪಲ್ಲಿ ಪೋಸ್ಟ್ ಮಾಡ್ತೀನಿ. Because ಇನ್ ಯೂಟ್ಯೂಬಲ್ಲಾದ್ರೆ ಒಂದೇ ವಿಡಿಯೋ ನಿಮಗೆ ಹಾಕಕ್ಕಾಗೋದು, ಒಂದು ಟೆನ್ ಟು ಫಿಫ್ಟೀನ್ ಕಲೆಕ್ಷನ್. ಇನ್ಸ್ಟಾಗ್ರಾಮಲ್ಲಾದ್ರೆ ಒಂದ್ ದಿನಕ್ಕೆ ತರ್ಟಿ ಪೋಸ್ಟ್ ಅಷ್ಟೇ ಹಾಕಕ್ಕಾಗೋದು. ಮತ್ತೆ ಇನ್ನೊಂದೇನಪ್ಪಾ ಅಂತ ಆ ಅಷ್ಟೇ ತರ್ಟಿ ಪೋಸ್ಟ್ ಅಷ್ಟೇ ಹಾಕೋದು. ಬಟ್ ನನ್ನ ವಾಟ್ಸಪ್ ಗ್ರೂಪಲ್ಲಿ ನೀವು ಜಾಯ್ನ್ ಆದ್ರೆ ತುಂಬಾ ಕಲೆಕ್ಷನ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನನ್ನ WhatsApp gruop link: ಬೇಕು ಅಂತ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ WhatsApp gruop link: ಕೂಡ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಜಾಯಿನ್ ಆಗಿ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ನೀವು ಏನೂ ಮಾಡ್ಬೇಕಾಗಿಲ್ಲ, ದುಡ್ಡು ಹಾಕ್ಬೇಕಾಗಿಲ್ಲ, ಅಥವಾ ಇನ್ನೊಬ್ರ ಹತ್ರ ಏನೋ ಸಹಾಯ ಕೇಳ್ಬೇಕು ಅನ್ನೋದಿಲ್ಲ, ಅಥವಾ ನಿಮಗೆ ಗೊತ್ತಾಗಲ್ಲ ಅಂತ ಅನ್ನೋದಿಲ್ಲ, ಲಾಸ್ ಮಾಡ್ಕೊಳ್ಳೋದಿಲ್ಲ, ಏನೂ ಇಲ್ಲ. ನೀವು ಸುಮ್ನೆ ರೀಲ್ಸ್ ನೋಡ್ಕೊಂಡು ಅಥವಾ ಯಾರ್ದೋ ಬಗ್ಗೆ ಮಾತಾಡ್ಕೊಂಡು ಇದ್ ಮಾಡೋ ಟೈಮಲ್ಲಿ ನೀವು ಆರಾಮ್ಸೆ ಅರ್ನ್ ಮಾಡ್ಬೋದು. ನಾನು ಕೂಡ ಅಷ್ಟೇ, ಮನೇಲಿದ್ದಾಗ ಮನೆ ಕೆಲಸಗಳೆಲ್ಲ ನೋಡ್ಕೊಂಡು ದುಡ್ಡನ್ನು ಕೂಡ ಅರ್ನ್ ಮಾಡ್ತಾ ಇದ್ದೆ. ಈವನ್ ನಾನು ಇದನ್ನ ಮಾಡಕ್ ಸ್ಟಾರ್ಟ್ ಮಾಡಿದಾಗಿಂದ ಯಾರ ಹತ್ರನೂ ಕೂಡ ದುಡ್ಡನ್ನ ಈಸ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ಯಾರ ಹತ್ರ ನಾನು ಕೇಳಿದೆ, ನಮ್ಮ ಅಪ್ಪ ಅಮ್ಮ ಯಾರ ಹತ್ರನೂ ಕೇಳಲ್ಲ. Because ನನ್ ನಮ್ಮಪ್ಪ ಕೊಡಕ್ ಬಂದ್ರು ನನ್ಗೆ ಆಗ್ತಿದೆ ಅಪ್ಪ ಸಾಕು ನನ್ಗೆ ಸದ್ಯಕ್ಕೆ, ನನ್ಗೆ ಬೇಕಾದ್ರೆ ನಾನೇ ಕೇಳ್ತೀನಿ ಅಂತ ಹೇಳ್ಬಿಡ್ತೀನಿ. ಅಂಡ್ ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು work from home information. So ಇದಕ್ಕೆ ನಿಮ್ಗೆ ಜಾಸ್ತಿ ಬೇಕು, ನಮ್ಗೆ ಅರ್ಥ ಆಗಿಲ್ಲ, ಇನ್ನೊಂದ್ ಸ್ವಲ್ಪ ಹೇಳಿ ಅಂತ ಅಂದ್ರೆ ಇಲ್ಲಿ ಕೆಳಗಡೆ ವಾಟ್ಸಪ್ ನಂಬರ್ ಬರ್ತಿದೆಯಲ್ಲ, ಇದು ನನ್ನ ವಾಟ್ಸಪ್ ನಂಬರ್. ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ಇನ್ನ ನಿಮ್ಗೆ ಚೆನ್ನಾಗಿ ಇನ್ಫಾರ್ಮೇಶನ್ ಹಾಕೊಡ್ತೀನಿ. ಬಟ್ ಇದ್ರಲ್ಲಿ ನಿಮ್ಗೆ ಯಾವುದೇ ತರ ಇನ್ವೆಸ್ಟ್ಮೆಂಟ್ ಇರಲ್ಲ. ಇದೊಂದು ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಜನಗಳಿಗೆ ಮೋಸ ಮಾಡ್ತಿರೋದು. work from home ನೀವು ಒಂದ್ ದಿವಸದಲ್ಲಿ ಇಪ್ಪತ್ ಸಾವಿರ ದುಡಿಬೋದು, ಇಪ್ಪತ್ತೈದು ಸಾವಿರ ದುಡಿಬೋದು, ಖಂಡಿತವಾಗೂ ಇಲ್ಲ. ಅದ್ ಯಾವ್ದನ್ನು ಕೂಡ ನಿಜ ಆಗಿರಲ್ಲ. ಬೇಕಾದ್ರೆ ಹೋಗಿ ನೀವು ಅವ್ರಿಗೆ ಡಿ ಎಂ ಮಾಡಿ ನೋಡಿ, ಇಷ್ಟ್ ಸಾವಿರ ಕಟ್ಟಿ, ಇಷ್ಟ್ ಸಾವಿರ ಕಟ್ಟಿ, ಇಷ್ಟ್ ತಿಂಗಳು ಟ್ರೈನಿಂಗ್ ಇರುತ್ತೆ ಇದ್ದೇ ಅವ್ರು ಹೇಳೋದು. ವಿತೌಟ್ ಝೀರೋ ಇನ್ವೆಸ್ಟ್ಮೆಂಟ್ ಯಾರೂ ಕೂಡ ನಿಮ್ಗೆ work from home ನ ಕೊಡಲ್ಲ. ಸೊ ಇದು ನನಗೆ ಗೊತ್ತಿರೋ ಪ್ರಕಾರ ಕೊಡಲ್ಲ. ಬಟ್ ನಾನು ಹೇಳ್ತಿದ್ದೀನಿ ಇದ್ರಲ್ಲಿ ಝೀರೋ ಇನ್ವೆಸ್ಟ್ಮೆಂಟ್ ಇರುತ್ತೆ, ನಿಮ್ಗೆ ಯಾವುದೇ ತರ ಇನ್ವೆಸ್ಟ್ಮೆಂಟ್ ನ ಮಾಡ್ಬೇಕಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ. ಬಟ್ ಇನ್ನೊಂದು ಕ್ವಶನ್ ಬಂದ್ಬಿಟ್ಟು, ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಯಾಕೆ ಬರ್ತಾ ಇಲ್ಲ, ಇನ್ಸ್ಟಾಗ್ರಾಮ್ ಪೇಜ್ ಏನಾಯ್ತು, ಯಾಕೆ ಹ್ಯಾಕ್ ಆಯ್ತು, ಯಾಕೆ ಡಿಸೇಬಲ್ ಆಯ್ತು, ತುಂಬಾ ಜನ ಕೇಳ್ತಾ ಇದ್ದೀರಾ ಅಲ್ವಾ. ಏನಕ್ಕೆ ಅಂತ ಅಂದ್ರೆ ಫಸ್ಟ್ ಒನ್ ಬಂದ್ಬಿಟ್ಟು ಅವರು ಏನ್ ಮಾಡ್ತಾರೆ ಅಂದ್ರೆ ಪೇಜ್ ನ ಹ್ಯಾಕ್ ಮಾಡಿ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ. ಸೊ ಇಲ್ಲ ಅಂದ್ರೆ ಇಷ್ಟೊತ್ತಿಗಾಗ್ಲೇ ನನ್ನ ಪೇಜ್ ನನ್ನ ಕೈಲಿ ಇರ್ತಿತ್ತು. ಇದು ಯಾರೋ ಖಂಡಿತವಾಗೂ ಬೇಕು ಅಂತಾನೆ ಮಾಡಿರುವಂತಹ ಕೆಲಸ. Because ನಾನು ಎಲ್ಲಿವರೆಗೂ ಇದು ಮಾಡಿದ್ದಾನೆ. ಗಾಡ್ ಪ್ರಾಮಿಸ್, ನಾನು ಇನ್ಸ್ಟಾಗ್ರಾಮ್ ಮ್ಯಾನೇಜರ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ನಾರ್ಮಲ್ ಪೀಪಲ್ ಆಗಿಟ್ಕೊಂಡು ಇನ್ಸ್ಟಾಗ್ರಾಮ್ ಮ್ಯಾನೇಜರ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಂಬರ್ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಅಂದ್ರೆ ಸೀರಿಯಸ್ ಆಗಿ. ಅದ್ರಲ್ಲಿ ನನಗೆ ಒಬ್ರು ಕನ್ನಡ ಆಕ್ಟರ್ಸ್, ನಂಗೆ ತುಂಬಾ ಜನ ಕನ್ನಡ ಆಕ್ಟರ್ಸ್ ಪರಿಚಯ ಇದ್ದಾರೆ, because promotion ಕೊಡ್ತಿರ್ತೀನಿ, ಹಾಗೆ ತುಂಬಾ ಜನ ನನ್ನ ಕಡೆ ಬೈಕ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಕೇಳಿದ್ರು ಯಾಕೆ ನಿಮ್ಮ ಪೇಜ್ ಬರ್ತಾ ಇಲ್ಲ ಅಂತ. ಮ್ಯಾಮ್ ಈ ಥರ ಆಗ್ಬಿಟ್ಟಿದೆ ಅಂತ ಹೇಳಿದಾಗ ಅವರು ಈ ಥರ ಇನ್ಸ್ಟಾಗ್ರಾಮ್ ಮ್ಯಾನೇಜರ್ ನಂಬರ್ ತಗೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಕೊಟ್ಟರು. ಬಟ್ ಆ ನಂಬರ್ ನಂಗೆ ಸಿಗೋ ಅಷ್ಟೊತ್ತಿಗಾಗಲೇ ಎರಡು ಮೂರು ದಿವಸ ಆಗೋಗ್ಬಿಟ್ಟಿತ್ತು. ಡಿಲೀಟ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ರಿಕವರಿ ಮಾಡ್ಕೊಡ್ತಿದ್ದೆ ಅಮ್ಮ, ಬಟ್ ಇವಾಗ ಲೇಟ್ ಆಗ್ಬಿಟ್ಟಿದೆ, ಆಗಲ್ಲ ಅಂತ ಹೇಳ್ಬಿಟ್ರು. ಸೊ ಏನೂ ಮಾಡೋಕ್ಕಾಗಲ್ಲ. ಅದು ಮತ್ತೆ ಇನ್ನ ಪೇಜ್ ಮೇ ಬಿ ಬರಲ್ಲ ಅಂತ ಅನ್ಕೋತೀನಿ. ಅವರೇ ಹೇಳ್ಬಿಟ್ರು, ಮ್ಯಾನೇಜರೇ ಹೇಳ್ಮೇಲೆ ಇನ್ನ ಬರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಅಂಡ್ ನೆಕ್ಸ್ಟ್ ಇನ್ನೊಂದಂದ್ರೆ ಇವಾಗ ಹೆಂಗ್ ನಡೀತಿದೆ ನಿಮ್ಮ ಬಿಸ್ನೆಸ್ ಅಂತ ಅಂದ್ರೆ not too good not too bad ಅಂತ ಹೇಳ್ತೀನಿ. Actually waiting for for promotions, ಒಂದು ಎರಡು ಮೂರು ಪ್ರಮೋಷನ್ಸ್ಗೆ ಅಂತ ಹೇಳ್ಬಿಟ್ಟು ಜುವೆಲ್ಸ್ನ ಕಳ್ಸಿದ್ದೀನಿ. ಬಟ್ ಅದನ್ನ ಪ್ರಮೋಷನ್ ಅವ್ರು ಮಾಡಿಲ್ಲ. ಅವ್ರು ಮಾಡಿದ್ಮೇಲೆ ಮೇ ಬಿ ನೋಡಬೇಕು. ಬಟ್ ಇವಾಗಂತೂ ಏನಿಲ್ಲ. ಬಟ್ ಇನ್ನೊಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿ ನೋಡಬೇಕು. ಬಟ್ ನಮ್ಮ ಅಮ್ಮ ಹೇಳಿರೋ ಥರ ಮತ್ತೆ ಮುಂಚೆ ಥರನೇ ಬಂದೇ ಬರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಇವಾಗ ಗೊತ್ತಾಗಿರ್ಬೋದು ಮತ್ತೆ ಯಾರೆಲ್ಲ ಬಿಗಿನರ್ಸ್ ಇದ್ದೀರಾ ಅಲ್ವಾ, ಕಾಪಿ ರೈಟ್ ಅಪ್ಲೈ ಆಗ್ತಿದೆ ನಿಮಗೆ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಯಾವ ಥರ ಕಾಪಿ ರೈಟ್ ಬರ್ತಿದೆ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಅದೇ ಥರ ಕಾಪಿ ರೈಟ್ ಬರ್ತಿದೆ. ನಿಮ್ಮ ವೆಂಡರ್ಸ್ ನಿಮಗೆ ವಾಟ್ಸಪ್ ಗ್ರೂಪಲ್ಲಿ ಕಳಿಸೋ ಅಂಥ ಡ್ರೆಸ್ಸಸ್ ಅಥವಾ ಸ್ಯಾರೀಸ್ ವಿಡಿಯೋಸ್ನ ಡೈರೆಕ್ಟ್ ಆಗಿ ದಯವಿಟ್ಟು ಇನ್ಸ್ಟಾಗ್ರಾಮ್ಗೆ ಪೋಸ್ಟ್ ಮಾಡಬೇಡಿ. ಏನಕ್ಕಂದ್ರೆ ಅವರು ಕೂಡ ನಿಮಗೆ ಕಳಿಸೋದು ಅದು ಅವ್ರು ಮಾಡಿರೋಂಥ ಫೋಟೋಸ್ ವಿಡಿಯೋಸ್ ಖಂಡಿತವಾಗೂ ಆಗಿರಲ್ಲ. ಅದನ್ನು ಕೂಡ ಬೇರೆ ಯಾರೋ ಮಾಡಿರ್ತಾರೆ. ಅದನ್ನ ಮಿಸ್ ಆಗಿ ಅವರು ನಿಮ್ಮ ಪೇಜಲ್ಲಿ ನೋಡಿದ್ರೆ ನಿಮ್ಮ ಪೇಜ್ಗೆ ರಿಪೋರ್ಟ್ ಮಾಡ್ತಾರೆ. ಸೊ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ಈ ತರ ಡೈರೆಕ್ಟ್ ಆಗಿ ಪೋಸ್ಟ್ ಮಾಡ್ತಿದಾರಲ್ವಾ ಅವ್ರು ತುಂಬಾ ಜನ ನಾನು because ತುಂಬಾ ಜನ ಪೇಜ್ ಅವರು ಕೂಡ ಇದನ್ನ ನೋಡ್ತಾ ಇರ್ತಾರೆ ನನ್ನ ವಿಡಿಯೋನ, ಅವ್ರಿಗಾಗಿ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಆ ಥರ ಮಾಡ್ಬಿಡಿ, ಇದನ್ನ ನಿಮ್ಮ ಪೇಜ್ಗೆ ಎಫೆಕ್ಟ್ ಎಫೆಕ್ಟ್ ಆಗುತ್ತೆ. ಎಸ್, ಏಳು ನಿಮಿಷ ಆಗೋಯ್ತು, ಬರೀ ನಾನು ನಿಮ್ಗೆ ಇದ್ರಲ್ಲಿ ಇನ್ಫಾರ್ಮೇಶನ್ ಕೊಡೋದೇ ಮುಗಿದೋಯ್ತು. ಈಗ ನಾನು ವಿಡಿಯೋಗೆ ಸ್ಟಾ ವಿಡಿಯೋಗೆ ಬರ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಪೇಜ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. These beautiful combo ನೋಡ್ಬೋದು, ಕ್ರಿಸ್ಟಲ್ ಕಾಂಬೋ. ನಿಮಗೆ ನೆಕ್ಲೆಸು ಮತ್ತೆ ಲಾಂಗ್ ಹಾರ ಮ್ಯಾಚ್ ನೋಡಿ ನಾನು ಮಿಸ್ ಮ್ಯಾಚ್ ಮಾಡಿದ್ದೀನಿ ನೋಡ್ಬೋದು. ಇದಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು. ನಾನು ತುಂಬಾ ಕಾಂಬೋಗಳನ್ನ ಹಾಕಿ ಟ್ರೈ ಮಾಡಿ ನೋಡಿದೆ, ಬಟ್ ಇದು ನನ್ನ ಫೇವ್ರೆಟ್ ಕಾಂಬೋ. ಇದನ್ನು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂಡ್ ತುಂಬಾ ಚೆನ್ನಾಗಿದೆ ಕೂಡ. ಅಂಡ್ ಇದ್ರಲ್ಲಿ ನಿಮ್ಗೆ ಕ್ರಿಸ್ಟಲ್ ಅಲ್ಲಿ ನಿಮ್ಗೆ ನೆಕ್ಲೆಸ್ ಕೂಡ ಬರುತ್ತೆ, ಅಂಡ್ ಇಲ್ಲಿ ಮ್ಯಾಟ್ ಬರುತ್ತೆ, ಅಂಡ್ ಇಲ್ಲಿ ಕೂಡ ನಿಮ್ಗೆ ಕ್ರಿಸ್ಟಲ್ ಬರುತ್ತೆ. ಇಯರಿಂಗ್ಸ್ ನಿಮ್ಗೆ ಎಲ್ಲದ್ರಲ್ಲೂ ಕೂಡ ಎರಡು ಜೊತೆ ಇಯರಿಂಗ್ಸ್ ಕೊಡ್ತೀನಿ. ಲಾಂಗ್ ಹಾರಮ್ ಇಯರಿಂಗ್ ಒಂದು ಮತ್ತೆ ಶಾರ್ಟ್ ನೆಕ್ಲೆಸ್ ಇಯರಿಂಗ್ ಒಂದು, ಎರಡು ಜೊತೆ ಇಯರಿಂಗ್ಸ್ ನ ಕೊಡ್ತೀನಿ. ಅದ್ರಲ್ಲಿ ಇವರು ಒಂದ್ ಕಾ ಒಂದ್ ಸೆಟ್ಗೆ ಒಂದೇ ಜೊತೆ ಇಯರಿಂಗ್ ಅಂತ ಅಲ್ಲ, ಜೊತೆಗೆ free shipping and free gift ಕೂಡ ಇರುತ್ತೆ. ನೋಡ್ಬೋದು. ನಿಮ್ಗೆ ಯಾರಿಗಾರು ಕ್ಲಿಯರ್ ಪಿಕ್ ಬೇಕು ಅಂದ್ರೆ ದಯವಿಟ್ಟು ಇಲ್ಲೇ ಸ್ಕ್ರೀನ್ ಶಾಟ್ ನ ತಗೊಳ್ಳಿ.
ಒಂದು ಸ್ಕ್ರೀನ್ ಶಾಟ್ ಒಂದು ಸೆಕೆಂಡ್ ಇಟ್ಕೊಂಡ್ಬಿಡ್ತೀನಿ ಪ್ಲೀಸ್, ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಂಬಿಡಿ. ಅಂಡ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ನಿಮ್ಗೆ ಈ ತರ ಇಯರಿಂಗ್ ಕೂಡ ಬರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಜುಮ್ಕಾ ಕೂಡ ಬರುತ್ತೆ. ಆ ಜುಮ್ಕಾ ಎಕ್ಸ್ಟ್ರಾ ನಾನು ಹಾಕಿ ಕೊಡ್ತೀನಿ. ಅಂಡ್ ನೋಡ್ತಾ ಇದ್ದಲ್ವಾ, ಈ ಕಾಂಬೋ ಒಂದು ತುಂಬಾನೇ ಚೆನ್ನಾಗಿದೆ, ಒಂದ್ಸಲ ನೋಡ್ಕೊಳ್ಳಿ. ಅಂಡ್ ಈ ಕಾಂಬೋ ಪ್ರೈಸ್ ಬಂದ್ಬಿಟ್ಟು thousand nine nine nine. Actually ನಾನು ಬೆಳಗ್ಗೆ ಮಾಡಿದ ವಿಡಿಯೋಗೆ ಈ ವಿಡಿಯೋನ ಮತ್ತೆ ಟ್ಯಾಗ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕಪ್ಪ ಅಂದ್ರೆ ತುಂಬಾ ದಿವಸದಿಂದ ವೆಯ್ಟ್ ಮಾಡ್ತಿದ್ದಂತ ಬಾಕ್ಸ್ ಇದು. ಏನಕ್ಕೆ ಅಂತ ಅಂದ್ರೆ ತುಂಬಾ ಜನ I think ಎರಡು ತಿಂಗಳಿಂದನೂ ಕೂಡ ಬುಕ್ಕಿಂಗ್ ಮಾಡಿ ಎರಡೆರಡೂವರೆ ತಿಂಗಳಿಂದನೂ ನನ್ನ ಹತ್ರನೇ ಅಮೌಂಟ್ ಬಿಟ್ಟಿರೋದಿದೆ. ಸೊ ಅದು ಒಂದು ಜ್ಯುವೆಲ್ರಿ ಫೈನಲಿ ಇವತ್ತು ಬಂದಿದೆ. ಅದು ಇವಾಗ ಹೇಳ್ತಿದ್ದೀನಿ. ಅಂಡ್ ಬೆಳಗ್ಗೆ ಹೇಳಿದ್ರೆ ಒಂದೇ ಒಂದು ಸ್ಟಾಕ್ ಇದೆ, ಯಾರು ಬೇಕಾದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಬೆಳಗ್ಗೆ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ಇಲ್ಲ, ಫುಲ್ ಸೋಲ್ಡ್ ಔಟ್ ಆಯ್ತು. ಇವಾಗ ಇದ್ರಲ್ಲಿ ಇದ್ರಲ್ಲಿ ಟೆನ್ ಪೀಸಸ್ ಇದೆ, ನಾನು ಕೌಂಟ್ ಮಾಡಿ ಕೂಡ ನಿಮ್ಗೆ ತೋರಿಸ್ತೀನಿ. ಟೆನ್ ಪೀಸಸ್ ಇದೆ, ಬಟ್ ಇದು ಟೆನ್ ಕೂಡ ಬುಕ್ಕಿಂಗ್ ಆಗೋಯ್ತು. ಇನ್ನು ವೆಂಡರ್ ಕಡೆನೂ ಕೂಡ ಅವೈಲಬಲ್ ಇಲ್ಲ. ಮತ್ತೆ ನೆಕ್ಸ್ಟ್ ಟೈಮ್ ಸ್ಟಾಕ್ ಬಂದಾಗ ಹೇಳ್ತೀನಿ ನಾನು. ಸೊ ಪ್ರೀ ಬುಕಿಂಗ್ ಬೇಕಾ ನೀವು ಮಾಡ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ಒಂದು ಟೆನ್ ಡೇಸ್ ಅಲ್ಲಿ ಸ್ಟಾಕ್ ಬರುತ್ತೆ ಅಂತ ಅವರು ವೆಂಡರ್ ನನಗೆ ಹೇಳಿದ್ದಾರೆ. ಗೊತ್ತಿಲ್ಲ ಮತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಬೆಳಗ್ಗೆಯಿಂದ ಮತ್ತೆ ಎರಡು ಪ್ರೀ ಬುಕಿಂಗ್ ನ ತಗೊಂಡಿದ್ದೀನಿ. ಯಾರಿಗಾದ್ರೂ ಪ್ರೀ ಬುಕಿಂಗ್ ಮಾಡ್ಕೋಬೇಕು, ನನ್ಗೆ ಇದೇ ಸೆಟ್ ಬೇಕು ಅನ್ನೋರು ಬುಕಿಂಗ್ ನ ಮಾಡ್ಕೋಬಹುದು. Because ಈ ಸೆಟ್ಗೆ ಈ ಕ್ವಾಲಿಟಿಗೆ ಇದು ವರ್ತ್ ಪ್ರೈಸು, ಹಂಗಾಗಿ ಇದು ಅಷ್ಟು ಫೇಮಸ್. ಸೀರಿಯಸ್ ಆಗಿ ನನಗೆ ನಮ್ಮಮ್ಮ ತಂದ್ಕೊಟ್ರು ಅಡ್ರೆಸ್, ನಾನು ಮನೆ ಅಡ್ರೆಸ್ ಕೊಟ್ಟಿದ್ದೆ, ನಮ್ಮಮ್ಮ ತಂದ್ಕೊಟ್ಟ ತಕ್ಷಣ ಬಾಕ್ಸ್ ಬಂದಿದೆ ತಗೋ ಅಂತ ಫುಲ್ಲು ಖುಷಿ ಆಗೋಯ್ತು ನನಗೆ. ವಾವ್ ಬಂದ್ಬಿಡ್ತಾ, ಇಷ್ಟು ದಿವಸದಿಂದ ವೆಯ್ಟ್ ಮಾಡ್ತಿದ್ದು ಅಂತ ಎಷ್ಟು ಖುಷಿ ಆಯ್ತು ಅಂದ್ರೆ ಯಪ್ಪಾ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಎರಡು ಬಾಕ್ಸಲ್ಲಿ ಕಳ್ಸಿದ್ದಾರೆ ಇವರು. ವಾವ್, ಸೆಟ್ ಕ್ವಾಲಿಟಿನೂ ಸಖತ್ತಾಗಿದೆ, ಫಳ ಫಳ ಅಂತ ಐತೆ ಸೆಟ್. ಸುಮಾರು ದಿವಸ ಆಗೋಗ್ಬಿಟ್ಟಿದೆ ಸೆಟ್ ಕಣ್ಣಲ್ಲಿ ನೋಡಿ ನಾನು, ಯಾವ ಇದ್ರಲ್ಲೂ ಬರ್ತಿರ್ಲಿಲ್ಲ. ಅಂಡ್ ವೆಂಡರ್ ಕೂಡ ಅಷ್ಟೇ, I think ನಿನ್ನೆ ಮೊನ್ನೆ ಎರಡು ಗಂಟೆಗೇನೋ ಅಪ್ಲೋಡ್ ಮಾಡಿದ್ರು, ಇದೇ ಸ್ಟಾಕ್ ಬಂದಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಸೆಕೆಂಡ್ಗೆನೆ ಇಲ್ಲ. ಆ್ಯಕ್ಚುಲಿ ನಾನು ಟ್ವೆಂಟಿ ಸ್ಟಾಕ್ಸ್ ಏನೋ ಬುಕ್ ಮಾಡ್ಕೊಂಡಿದ್ದೆ, ಕೊನೆಗೆ ಹತ್ತು ಹದಿನೈದು ಆದ್ರೂ ಕೊಡಿ ಅಂದ್ರೆ ಅವ್ರು ಇಲ್ಲ ಅಂತ ಹೇಳ್ಬಿಟ್ಟು ಬರೀ ಹತ್ತೇ ಹತ್ತು ಕೊಟ್ಟರು. ಏನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಇದರಲ್ಲಿ ಸದ್ಯಕ್ಕೆ ಹತ್ತಿದಾವೆ, ಹತ್ತು ಕೂಡ ಸೋಲ್ಡ್ ಆಗಿದ್ದಾವೆ. ನೆಕ್ಸ್ಟ್ ಇನ್ನೊಂದು ವೀಕಲ್ಲಿ ಸ್ಟಾಕ್ ಬರುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಯಾರಿಗಾರು ಬೇಕು ಅನ್ನೋ ಪ್ರೀ ಬುಕಿಂಗ್ ಮಾಡ್ಕೊಳ್ಳಿ. ಹೋದ್ಸಲ ಯಾವ ತರ ಕಲರ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಹೆಂಗಿತ್ತು ಹಂಗೆ ಐತೆ, ತುಂಬಾ ಚೆನ್ನಾಗಿದೆ. ಸಿ ಕ್ವಾಲಿಟಿ ವೈಸ್ ಮಸ್ತಾಗಿದೆ. ಸೇಮ್ ನೋಡಕ್ಕೆ ಮೊಹರತಮ್ಗಾಗಿರ್ಬೋದು ಅಥವಾ ಗೋಲ್ಡ್ ಹೆಂಗಿರ್ತದೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಗೈಸ್. ನಾನು ನಿಜ ಅನ್ಕೊಂಡಿದ್ದೆ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು, ಸಕ್ಕತ್ತಾಗಿದೆ ಕ್ವಾಲಿಟಿ ಅಂದ್ರೆ ಲಾಸ್ಟ್ ಟೈಮ್ ಹೆಂಗಿತ್ತು ಅದೇ ತರ ಕ್ವಾಲಿಟಿ, ಬಟ್ ಪ್ರೈಸ್ ಸ್ವಲ್ಪ ಹೈ ಮಾಡಿದ್ದಾರೆ ಇವರು. ಕ್ವಾಲಿಟಿ ಕೂಡ ಲಾಸ್ಟ್ ಟೈಮ್ ಇರೋ ಚೆನ್ನಾಗಿದೆ. So that I think price ಕೂಡ ಸ್ವಲ್ಪ ಹೈ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ.
ಆ್ಯಂಡ್ ಹೇಳ್ತೀನಿ ಮತ್ತೆ ಪ್ರೀ ಬುಕಿಂಗ್ ಅಷ್ಟೇ ಬ್ಯಾಲೆನ್ಸ್ ಇರೋದು. ಇವಾಗ ಮೇಡಮ್ ಬಂದಿದ್ಯಲ್ಲ ಟೆನ್ ಸೆಟ್ಸು ನಮಗೆ ಕೊಡಿ ಅಂತ ಹೇಳಿದ್ರೆ ನಿಜವಾಗೂ ಇಲ್ಲ, ಪ್ರೀ ಬುಕಿಂಗ್ ಮಾತ್ರ ಅವೈಲೇಬಲ್ ಇದೆ. ಸೊ ನಿಮ್ಗೆ ಬೇಕು ಅಂದ್ರೆ ಬುಕಿಂಗ್ನ ಮಾಡ್ಕೊಳ್ಳಿ. ನನ್ನ ಟೆನ್ ಟು ಫಿಫ್ಟೀನ್ ಡೇಸ್ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ಬಂದರೆ ನೆಕ್ಸ್ಟ್ ಸ್ಟಾಕಲ್ಲಿ ಖಂಡಿತವಾಗೂ ಪ್ರೀ ಬುಕಿಂಗ್ ಅವ್ರಿಗೆ ಕೊಡ್ತೀನಿ. ಆ್ಯಕ್ಚುಲಿ ಪ್ರೀ ಬುಕಿಂಗ್ ಇನ್ನೂ ಎರಡು ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ ನನಗೆ. ಟ್ವೆಲ್ ಮೆಂಬರ್ಸು ಪ್ರೀ ಬುಕಿಂಗ್ ಮಾಡ್ಕೊಂಡಿದ್ದು, ಇನ್ನೂ ಎರಡು ಅದೇ ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ ನನಗೆ. See this beautiful set, ತುಂಬಾ ಜನ ಕೇಳ್ತಿದ್ದಂತಹ ಸೆಟ್ ಇದೆ ನೋಡಿ. ನನ್ನ ಪೇಜಲ್ಲಿ ತುಂಬಾ ಸೇಲ್ ಆಗಿರೋ ಸೆಟ್, ತುಂಬಾನೇ ರೆಕಮೆಂಡ್ ನಂಗೆ ಇದು ಬೇಕು ಬೇಕು ಅಂತ ಕೇಳ್ತಿದ್ದ ಸೆಟ್ ಇದೇನೆ, ತುಂಬಾ ಜನ ಕೇಳ್ತಿದ್ದು. ಬೇಕಾದ್ರೆ ನೀವು ಸ್ಕ್ರೀನ್ ಶಾಟ್ನ ತಗೋಬಹುದು. ಪ್ರೀ ಬುಕಿಂಗ್ ಅವೈಲೇಬಲ್ ಇದೆ. ಪ್ರೈಸ್ ಬಂದ್ಬಿಟ್ಟು thousand three fifty rupees free shipping. Thousand three fifty rupees free shipping free shipping ತುಂಬಾ ಚೆನ್ನಾಗಿದೆ. ವಿತ್ ಫ್ರೀ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ. See the quality and design ಸಖತ್ತಾಗಿದೆ ಗೈಸ್, ತುಂಬಾ ಚೆನ್ನಾಗಿದೆ. ಇದು ಬೆಳಗ್ಗೆ ಬಂದ್ರೆ ಬೆಳಗ್ಗೆ ವಿಡಿಯೋಗೆ ಆ್ಯಡ್ ಮಾಡ್ತೆ, ಬಟ್ ಇಲ್ಲ ಇವಾಗ ಬಂದಿದ್ದಲ್ವ ಹಾಗಾಗಿ ಈಗ ಇದು ಮಾಡ್ತೀನಿ. ಸೊ ತೋರಿಸ್ಬಿಡ್ತೀನಿ, ನಿಜ ಹೇಳ್ತಾರೆ ಸುಳ್ಳು ಹೇಳ್ತಾರೆ ಇವರು ಅಂದ್ರೆ. ಒಂದ್ ಸೆಟ್ಟು it ಸೈಡಿಗೆ ಇಡ್ತಾ ಇದ್ದೀನಿ. ಎರಡು, ಮೂರು, ಎಲ್ಲ ಸೇಮ್ ಸೆಟ್ಟೆ. ನಾಲ್ಕು, ಐದು. ಇದು ಈ ಬಾಕ್ಸ್. ಸೊ ಈ ಬಾಕ್ಸಲ್ಲಿ ಐದಿದೆ ನೋಡಿ. ಇದೊಂದು ಬಾಕ್ಸ್, ಈ ಬಾಕ್ಸ್ ಇಲ್ಲೇ ಇದೆ. ಇಷ್ಟು ಫೈವ್ ಸೆಟ್ಸು. ಅಂಡ್ ಇದನ್ನ ಡೌನ್ ಇಡ್ತಾ ಇದ್ದೀನಿ ನಾನು. ಈ ಸೆಟ್ ಇದು ಡೌನ್ ಇಡ್ತಾ ಇದ್ದೀನಿ. ಸೊ ಅದ್ರಲ್ಲಿ ಐದಾಯ್ತು. ಆರು, ಎಲ್ಲ ಸೇಮ್ ಸೆಟ್ಟೆ. ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ಫುಲ್ಲು ಟೆನ್ ಸೆಟ್ಸು ಇದೇ ಸೇಮ್ ಬುಕಿಂಗ್ ಆಗಿದೆ. Because ಇದು ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂಡ್ ಡಿಸೈನ್ ಕೂಡ ಅಷ್ಟೇ ಅಷ್ಟು ಸಖತ್ತಾಗಿದೆ. ಟೆನ್ ಸೆಟ್ಸು ಫುಲ್ ಬುಕಿಂಗ್ ಆಗಿರೋದು. Thank you so much ಎಲ್ರಿಗೂ ಕೂಡ. ನನ್ನ ಟ್ರಸ್ಟ್ ಮಾಡಿ ಮುಂಚೆನೆ ಅಮೌಂಟ್ ಹಾಕಿ ಬುಕಿಂಗ್ನ ಮಾಡ್ಕೊಂಡೆ. ಇದ್ರಲ್ಲಿ ಆಲ್ಮೋಸ್ಟ್ ಪ್ರೀ ಬುಕಿಂಗ್ ಗೈಸ್ ಇರೋದು. ಅದೇ ಒಬ್ರು ಮಾತ್ರ ಇಲ್ಲ ನಂಗೆ ಸೀಮಂತ ಇದೆ ಸಿಸ್ಟರ್, ನನಗೆ ಬೇಕೇ ಬೇಕು, ತುಂಬಾ ಇಷ್ಟ ಆಗಿದೆ ಅಂತ ಒಬ್ರು ತುಂಬಾ ಕೇಳ್ಕೊಂಡ್ರು ಅಂತ ಹೇಳ್ಬಿಟ್ಟು ಒಬ್ಬರಿಗೆ ಕ್ಯಾನ್ಸಲ್ ಮಾಡಿ ಅದನ್ನ ಒಬ್ರಿಗೆ ಆಶಾ ಅಂತ ಅವ್ರ ಹೆಸರು, ಅದ್ರಲ್ಲಿ ಒಬ್ರಿಗೆ ಈ ಸೆಟ್ನ ಕೊಡ್ತಾ ಇದ್ದೀನಿ. ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಂಗೆ ಅದೊಂದು ಆಸೆ ಉಳ್ಕೊಂಡ್ಬಿಟ್ಟಿದೆ, ಪ್ಲೀಸ್ ಸಿಸ್ಟರ್, ನಾನು ಲಾಸ್ಟ್ ಟೈಮಿಂದ ಕೇಳ್ದಾಲೆ ಅವ್ರ ಸೀಮಂತ ಇನ್ನೂ ಎರಡು ತಿಂಗಳು ಇತ್ತು ಅಂದಾಗೆ ಅವ್ರು ಕೇಳ್ತಾ ಇದ್ರು, ಬಟ್ ಅಮೌಂಟ್ ಹಾಕಿದ್ದಿಲ್ಲ. ಅವರು ಬಂದಾಗ ಹೇಳಿ ಹಾಕಿ ತಗೋತೀನಿ ಅಂದಿದ್ರು. ಬಟ್ ಎಸ್ ಇವಾಗ ಬಂದಿದ್ದೆ ಅಂತ ನಾನು ನಿನ್ನೆ ಹಾಕಿದ್ದಕ್ಕೆ ಅಮೌಂಟ್ ಹಾಕ್ಬಿಟ್ಟು ನನಗೆ ಬೇಕು ಕೊಡಿ ಅಂತ ಹೇಳಿದ್ಕೆ ಒಬ್ರದ್ದು ಕ್ಯಾನ್ಸಲ್ ಮಾಡ್ಬಿಟ್ಟು ಸೊ ಇವ್ರಿಗೆ ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ, ತುಂಬಾ ತುಂಬಾ ಸೂಪರ್ ಆಗಿದೆ ಇದಂತೂ. So price thousand three fifty rupees, free free shipping with free gift, pre booking available ಇದೆ. ಬುಕಿಂಗ್ನ ಮಾಡ್ಕೋಬಹುದು. ಅವ್ರಿಗೆ ಟೆನ್ ಟು ಫಿಫ್ಟೀನ್ ಡೇಸ್ ಅಲ್ಲಿ ನಿಮಗೆ ಡೆಲಿವರಿ ಆಗುತ್ತೆ ಇದು. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ವಿಡಿಯೋನ. ಅಂಡ್ ಈ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದನ್ನ ನೀವು ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಅಂತ ನಿಮ್ಗೆ I think two thousand hundred something ಏನೋ ಆಗುತ್ತೆ. ಬಟ್ ನಾನು ಇದು ಕಾಂಬೋ ಮಾಡೋದ್ರಿಂದ ಕಾಂಬೋ ಆಫರ್ ನಿಮ್ಗೆ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ಗೆ ಈ ಸೆಟ್ನ ಕೊಡ್ತಾ ಇದ್ದೀನಿ.
ಸೊ ನಿಮ್ಗೆ I think ಈಗ ಎಲ್ಲಾ ಕಾಂಬೋ ಸೆಟ್ಗಳನ್ನು ಅಷ್ಟೇ ನಿಮ್ಗೆ ಒಂದು ಕಾಂಬೋ ಸೆಟ್ ಅಲ್ಲಿ one fif hundred to one fifty rupees save ಆಗುತ್ತೆ. ಸೊ ನೋಡ್ಬೋದು, ಫ್ರೀ ಶಿಪ್ಪಿಂಗ್ ಜೊತೆಗೆ ಫ್ರೀ ಗಿಫ್ಟ್ ಕೂಡ. ಅಲ್ಲಿ ನೀವು ಲೆಕ್ಕ ಹಾಕೊಳಕ್ ಹೋದ್ರೆ ಒಂದು two hundred to two fifty rupees ನಿಮ್ಗೆ ಒಂದು ಸೆಟ್ ಮೇಲೆ ಸೇವ್ ಆಗುತ್ತೆ. ಸೊ ಇದರ ಪ್ರೈಸ್ ಬಂದು thousand nine hundred rupees free shipping ಜೊತೆಗೆ ಫ್ರೀ ಗಿಫ್ಟ್ ಕೂಡ ಬರುತ್ತೆ. ಸೊ ಸ್ಕ್ರೀನ್ ಶಾಟ್ ಬೇಕಾದ್ರೆ ಪ್ಲೀಸ್ ಇನ್ನೊಂದ್ಸರಿ ಹೇಳ್ತೀನಿ, ತಗೊಂಬಿಡಿ. ಫುಲ್ ಕಾಂಬೋ ಇದರಲ್ಲೇ ಕಾಣಿಸುತ್ತೆ. ಅಷ್ಟು ಆಲ್ಸೋ ನಾನು ಇಷ್ಟು ಕ್ಲಿಯರ್ ಆಗಿ ನಿಮಗೆ ತೋರಿಸಿರ್ತೀನಿ, ಆಗ ನೀವು ಮತ್ತೆ ಮೇಡಮ್ ಕ್ಲಿಯರ್ ಪಿಕ್ ಕಳಿಸಿ ಅಂತ ಹೇಳ್ತೀರಾ. ನಿಮಗೆ ನಾನು ಇವಾಗ ಒಂದು ಗ್ರ್ಯಾಂಡ್ ಆಗಿರುವಂತಹ ವೆಡ್ಡಿಂಗ್ ಸೆಟ್ನ ತೋರಿಸ್ತೀನಿ. ಸೀರಿಯಸ್ ಆಗಿ ಈ ಕಾಂಬೋ ಎಷ್ಟು ಸಖತ್ತಾಗಿದೆ ಅಂದ್ರೆ ನೋಡಿದ್ರೇನೆ ವಾವ್ ಅನ್ಸೋ ತರ ಇದೆ ಈ combo. This beautiful grand wedding combo ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ ಈ ಕಾಂಬೋ ಅಂತೂ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇದರಲ್ಲಿ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಂ, ಜುಮ್ಕಾ ಜೊತೆಗೆ ಈ ಬ್ಯೂಟಿಫುಲ್ ಹಿಪ್ಪು ಬೆಲ್ಟ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ ಹಿಪ್ಪು ಬೆಲ್ಟು. ಸೊ ಇದಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ, because ಇದ್ರಲ್ಲೂ ಕೂಡ ದಪ್ಪದಾಗಿ ಸ್ಟೋನ್, ವೈಟ್ ಸಾರಿ ಗ್ರೀನ್ ಮತ್ತೆ ವೈಟ್ ಮಿಕ್ಸ್ ಅಲ್ಲಿರುವಂತಹ ಸ್ಟೋನ್ಸ್ ಇದೆ, ಬೀಡ್ಸ್ ಇದೆ. ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ ಕೆಳಗಡೆ full green and white mix ಅಲ್ಲಿ ಬೀಡ್ಸ್ ಇದೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಆಲ್ಸೋ ಇದಕ್ಕೆ ಬಿಗ್ ಸೈಜ್ ಜುಮ್ಕಾ ಬರುತ್ತೆ. ಸೊ ನಿಮ್ಗೆ ವೆಡ್ಡಿಂಗ್ಗಳಿಗೆಲ್ಲ ಅಂತ ಅಂದ್ರೆ ಇದು ಬೆಸ್ಟ್ ಸೆಟ್ ಅಂತ ಹೇಳ್ಬೋದು. ವೆಡ್ಡಿಂಗ್, ಎಂಗೇಜ್ಮೆಂಟ್ ಎಲ್ಲದಕ್ಕೂ ಕೂಡ ನಿಮ್ಗೆ ಇದು ತ್ರೀ ಲೇಯರ್ಸ್ ಅಲ್ಲಿ ಬರುತ್ತೆ. ಸೊ ಈ ಸೆಟ್ ಸ್ಪೆಷಾಲಿಟಿ ಅದು ನಿಮ್ಗೆ ಇದು ತ್ರೀ ಲೇಯರ್ಲಿ ಸೆಟ್ ಸೆಟ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡ್ಬೋದು. ಸೀರಿಯಸ್ ಆಗಿ ಇದಂತೂ ಸಕ್ಕತ್ತಾಗಿದೆ ಸೆಟ್, ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂಡ್ ತುಂಬಾನೇ ಗ್ರ್ಯಾಂಡ್ ಆಗಿದೆ. ನನ್ನ ಹತ್ರ ಕಾಂಬೋ ಸೆಟ್ಗಳಲ್ಲಿ ಈ ತರ ಬೆಸ್ಟ್ ಅಂದ್ರೆ ಫುಲ್ ಗ್ರ್ಯಾಂಡ್ ಕಾಂಬೋ ಸೆಟ್ ಇದೊಂದೇ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ಸೋದು. ಸೊ ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ನ ತಗೊಂಡ್ಬಿಡಿ, ಮತ್ತೆ ಮೇಡಮ್ ಫೋಟೋ ಕಳಿಸಿ ಫೋಟೋ ಕಳಿಸಿ ಅಂತ. ಸೊ ಸ್ಕ್ರೀನ್ ಶಾಟ್ ಬೇಕಾದ್ರೆ ತಗೋಬಹುದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂಡ್ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಲುಕ್ ನ ಕೊಡುತ್ತೆ ನಿಮ್ಗಂತೂ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಈ ಸೆಟ್ ನಿಮ್ಗೆ ಸಪ್ರೇಟ್ ಆಗಿ ನಾನು ತಗೋತೀನಿ ಅಂತ ಅಂದ್ರೆ, ಸೊ ನಿಮ್ಗೆ ಇದೆರಡು ಸಪ್ ಸಪ್ರೇಟ್ ತಗೋತೀನಿ ಅಂತ ಅಂದ್ರೆ I think ನಿಮ್ಗೆ two thousand eight hundred something ಏನೋ ಬೀಳುತ್ತೆ ಅನ್ಕೋದು ಸೆಟ್. ಅಂದ್ರೆ ಎರಡೂ ಕೂಡ ನಾನು ಸಪ್ ಸಪ್ರೇಟ್ ತಗೋತೀನಿ ಅಂತ ಅಂದ್ರೆ ಇನ್ನೊಂದ್ಸಲ ಸೆಟ್ ಡಿಸೈನ್ ಇದೆ ನೋಡ್ಕೊಂಬಿಡಿ. ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಅಷ್ಟು ತನಕ ಬೀಳುತ್ತೆ. ಬಟ್ ನಾನ್ ನಿಮ್ಗೆ ಇದರಲ್ಲಿ ಕಾಂಬೋ ಆಫರ್ ಅಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಎರಡನ್ನೂ ಕೂಡ ಕೊಡ್ತಾ ಇದೀನಿ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಎರಡೂ ಕೂಡ ಕಾಂಬೋ ಸೆಟ್ಸ್ನ ಕೊಡ್ತಾ ಇದೀನಿ. ಸೊ ನಿಮ್ಗೆ ಇದ್ರಲ್ಲಿ ಶಿಪ್ಪಿಂಗ್ ಅವು ಇವು ಅಂತ ಹೇಳ್ಬಿಟ್ಟು ಅದ್ರ three hundred to three fifty rupees save ಆಗುತ್ತೆ ಒಂದೇ ಸೆಟ್ಟಲ್ಲಿ. ಸೊ ಎಷ್ಟು ಸೇವ್ ಆಗುತ್ತೆ ಅಂತ ನಾನೇ ಹೇಳ್ತೀನಿ, ಎಷ್ಟು ಡಿಸ್ಕೌಂಟ್ ಅಂತ ಹೇಳ್ತಾ ಇದ್ದೀನಿ. Free shipping two thousand five hundred free shipping ಜೊತೆಗೆ ಫ್ರೀ ಗಿಫ್ಟ್ ಕೂಡ ಸಿಗುತ್ತೆ ನಿಮಗೆ. ಸೊ ನೋಡ್ಬೋದು, two thousand five hundred plus free shipping with free gift.
ಗ್ರ್ಯಾಂಡ್ ಸೆಟ್ ನೋಡಿದ್ರಿ ಅಲ್ವಾ, ನಿಮ್ ಅದೇ ಥರ ನಿಮಗೆ ಸಿಂಪಲ್ ಸೆಟ್ ಬೇಕು ಅಂದರೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಇದು ಕಾಂಬೋ ಆಫರ್ ಎಲ್ಲ ಕೂಡ ವಿಡಿಯೋದಲ್ಲಿ ನಿಮಗೆ ಕಾಂಬೋ ಆಫರ್ ಸಿಗುತ್ತೆ. ಬಟ್ ಒಂದು ಚೋಕರ್ ಮಾತ್ರ ಸಿಂಗಲ್ ಆಗಿ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ನೋಡ್ಬೋದು ನಿಮ್ಗೆ ಇದರಲ್ಲಿ green stone sorry green crystal ಇರುವಂತಹ ಪೆಂಡೆಂಟ್ ಬರುತ್ತೆ ನಿಮಗೆ. ಇದು ನಿಮಗೆ ನಕ್ಷಿ ಡಿಸೈನ್ ಸೆಟ್ ಬರುತ್ತೆ. ನಿಮಗೆ ಲಾಂಗ್ ಹಾರಮ್ ನಕ್ಷಿ ಡಿಸೈನ್ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಮ್ಯಾಟ್ ಅಲ್ಲಿ ಬರುತ್ತೆ, ನೋಡ್ಬೋದು ಡಿಸೈನು. ಇದು ಕೂಡ ಗ್ರೀನ್ ಅಂಡ್ ವೈಟ್ ಕಾಂಬಿನೇಷನ್ ಬರುತ್ತೆ. ಅಂಡ್ this beautiful pendant ತುಂಬಾ ಚೆನ್ನಾಗಿದೆ ಇದಂತೂ ಕೂಡ ಸಖತ್ತಾಗಿದೆ. ಅಂಡ್ ಈ ಒಂದು ಹಾರಂ ಮತ್ತೆ ಈ ಒಂದು ಚೋಕರ್ಗೆ ನಿಮ್ಗೆ ಟೂ ಸೆಟ್ ಅಲ್ಲಿ ಜುಮ್ಕಾ ಬರುತ್ತೆ. ಎಲ್ಲದಕ್ಕೂ ಅಷ್ಟೇ ಎರಡು ಸೆಟ್ ಅಲ್ಲೇ ಜುಮ್ಕಾ ಬರುತ್ತೆ ನಿಮ್ಗೆ. ಅಂಡ್ ನಿಮ್ಗೆ ಶಾರ್ಟ್ ನೆಕ್ಲೆಸ್ ಇದು ಚೋಕರ್ ಟೈಪ್ ಅಲ್ಲೇ ಯೂಸ್ ಮಾಡ್ಬೋದು. ಅಂಡ್ ಇದು ಲಾಂಗ್ ಹಾರಂ, ಇದಕ್ಕೆ ಜುಮ್ಕಾ, ಈ ಒಂದು ಜುಮ್ಕಾ ಟೂ ಸೆಟ್ ಜುಮ್ಕಾ ಬರುತ್ತೆ. ನಿಮ್ಗೆ ಯಾರಿಗಾನ ಕ್ಲಿಯರ್ ಪಿಕ್ ಬೇಕು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ನ ತಗೋಬಹುದು. ಸೊ ತುಂಬಾ ಚೆನ್ನಾಗಿದೆ ನಕ್ಷಿ ಡಿಸೈನ್ ಸೆಟ್. ನಕ್ಷಿ ಡಿಸೈನ್ ಸೆಟ್ ತುಂಬಾ ಚೆನ್ನಾಗಿದೆ. ಅಂಡ್ ನಿಮ್ಗೆ ಇದು ಎರಡನ್ನೂ ಕೂಡ ನೀವು ಸಪ್ರೇಟ್ ತಗೋತೀರಾ ಅಂತ ಅಂದ್ರೆ ತೌಸಂಡ್ ಫೋರ್ ಫಿಫ್ಟಿ ಆಗುತ್ತೆ. ಬಟ್ ನಾನು ಕಾಂಬೋ ಆಫರ್ ಪ್ರೈಸ್ ಅಲ್ಲಿ ನಿಮ್ಗೆ ಇದನ್ನ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. Thousand three hundred rupees free shipping with free gift. So ತುಂಬಾ ಚೆನ್ನಾಗಿದೆ ಈ ಸೆಟ್ ಕೂಡ. ನಿಮ್ಗೆ ಗ್ರೀನ್ ಕಾಂಬೋ ಯಾರಿಗೆಲ್ಲ ಬೇಕು ಅಂತ ಅನ್ಕೋತಿರ್ತೀರಲ್ವಾ, ತುಂಬಾ ಚೆನ್ನಾಗಿದೆ ಇದು ಕೂಡ. Thousand three hundred rupees free shipping with free gift ಇರುತ್ತೆ. ಥಿಂಕ್ ಇವತ್ತಿನ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ ಅಂತ ಅನ್ಕೋತೀನಿ, because ತುಂಬಾ ಟೈಮ್ ಹಿಡಿತಿದೆ ನನಗೆ ಇದನ್ನ ಸರಿ ಮಾಡ್ಕೊಳಕ್ಕೂ ಕೂಡ ಅಷ್ಟೇ. ಆಲ್ರೆಡಿ ನಾನು ಟೆನ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ದು, ಹನ್ನೆರಡು ಕಾಲ ಆಗಿದೆ. ಈ ಕಾಂಬೋಗಳನ್ನ ಸೆಟ್ ಮಾಡ್ಕೊಳ್ಳೋದು ಎಷ್ಟೊಂದು ಟೈಮ್ ಹಿಡಿತಿದೆ ನನಗೆ. ಸೊ ನೋಡ್ಬೋದು these beautiful multi colour combo set ಇದೊಂದು ತುಂಬಾ ಚೆನ್ನಾಗಿದೆ. ಲಾಂಗ್ ಹಾರ, ಶಾರ್ಟ್ ನೆಕ್ಲೆಸ್, ನಿಮ್ಗೆ ಜುಮ್ಕಾ ಬರುತ್ತೆ. ಸಪ್ ಒಂದೊಂದೇ ಜುಮ್ಕಾ, ಸಿಂಗಲ್ ಜುಮ್ಕಾ ಮಾತ್ರ ಹಾಕ್ತೀನಿ, because double jhumka ಕುತ್ಕೋತಾ ಇಲ್ಲ, ಸೊ ಅಲ್ಲಿ ಜಾಗ ಎಲ್ಲ ಇಟ್ಟೋದಕ್ಕೋಸ್ಕರ. ನಿಮ್ಗೆ ಈ ತರ ಟೈಪ್ ಅಲ್ಲಿ ಒಂದ್ ಸೆಟ್ ಜುಮ್ಕಾ ಬರುತ್ತೆ, ಈ ತರ ಟೈಪ್ ಅಲ್ಲಿ ಒಂದ್ ಸೆಟ್ ಜುಮ್ಕಾ ಬರುತ್ತೆ. ಲಾಂಗ್ ಹಾರಂ, ಶಾರ್ಟ್ ನೆಕ್ಲೆಸ್, ನಿಮ್ಗೆ ಶಾರ್ಟ್ ನೆಕ್ಲೆಸ್ ಕೂಡ ನಿಮ್ಗೆ ತ್ರೀ ಲೇಯರ್ ಅಲ್ಲಿ ಬರುತ್ತೆ. ಅಂದ್ರೆ ಇದು ಸ್ವಲ್ಪ ಬಿಡಿ ಬಿಡಿಯಾಗಿ ತ್ರೀ ಲೇಯರ್ ಬರುತ್ತೆ. ಇದು ಫುಲ್ ನಿಮ್ಗೆ ಅಟ್ಯಾಚ್ ಆಗಿರೋ ತರ ತ್ರೀ ಲೇಯರ್ ಬರುತ್ತೆ. ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಅಂಡ್ ಪೆಂಡೆಂಟ್ ನೋಡ್ಬೋದು, ಪೆಂಡೆಂಟ್ ಕೂಡ ಅಷ್ಟೇ ಸಖತ್ತಾಗಿದೆ. ಅಂಡ್ ನಿಮ್ಗೆ ಇವಾಗ ಆಲ್ಮೋಸ್ಟ್ ತೋರ್ಸೋದೆಲ್ಲ ಸ್ವಲ್ಪ ಸಿಮಿಲರ್ ಲಾಂಗ್ ಹಾರಮ್ಗಳು ಮತ್ತೆ ಸಿಮಿಲರ್ ಕಾಂಬೋ ಸೆಟ್ ಆಗಿರೋದನ್ನ ನಿಮ್ಗೆ ಇದರಲ್ಲಿ thousand two hundred to thousand five hundred rupees ಒಳಗಡೆ ಎಲ್ಲಾ ಕಾಂಬೋ ಸೆಟ್ಗಳು ಬರ್ತಾ ಹೋಗುತ್ತೆ. ಅಂಡ್ ನೋಡ್ಬೋದು ತುಂಬಾ ಚೆನ್ನಾಗಿದೆ ಅಂತ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, because ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಸಿಂಗಲ್ ಗಿಂತ ಈ ತರ ಕಾಂಬೋ ಪ್ರೈ ಕಾಂಬೋಗಳ ತಗೊಂಡ್ರೆ ನಿಮ್ಗೂ ಕೂಡ ವರ್ತ್ ಕಮ್ಮಿ, ಅಂದ್ರೆ ಕಮ್ಮಿ ಪ್ರೈಸ್ ಪ್ರೈಸ್ಗೆ ನಿಮ್ಗೆ ಎರಡು ಜ್ಯುವೆಲ್ರಿ ಕೂಡ ಸಿಗುತ್ತಾ ಹೋಗುತ್ತೆ. ಅಂಡ್ ತುಂಬಾನೇ ಚೆನ್ನಾಗಿದೆ. ಪೆಂಡೆಂಟ್ ಕ್ವಾಲಿಟಿ ನೋಡ್ಬೋದು, ಎರಡು ಕೂಡ ಅಷ್ಟೇ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಪ್ರೇಟ್ ತಗೋತೀವಿ ಅಂದ್ರೆ thousand four eighty rupees thousand four eighty rupees ಆಗುತ್ತೆ. ಬಟ್ ನಮಗೆ offer price thousand three ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. Thousand three hundred rupees free shipping with free gift ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಫ್ರೀ ಗಿಫ್ಟ್ ಎಲ್ಲ ಹಾಕೋತೀವಿ ಅಂತ ನಿಮಗೆ I think ಒಂದು ಪ್ರತಿ ಒಂದು ಜ್ಯುವೆಲ್ರಿ ಮೇಲೆ ಕೂಡ ಒಂದು two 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 fifty ಮೋ ತ್ರೀ ಹಂಡ್ರೆಡ್ ತನಕ ನಿಮಗೆ ಉಳ್ಕೊಳ್ಳೋದು. ಇನ್ನೂರಿಂದ ಮುನ್ನೂರು ರೂಪಾಯಿ ಒಂದು ಜ್ಯುವೆಲ್ರಿಗೆ ನಿಮ್ಗೆ ಉಳ್ಕೊಳ್ಳುತ್ತೆ. ಸೊ ನಿಮಗೆ ಕಾಂಬೋ ಆಫರ್ ಬೆಸ್ಟ್ ಅಂತ ಹೇಳ್ಬೋದು. So thousand three hundred rupees free shipping with free gift. ನಾನಿವಾಗ ನಿಮಗೆ work from home offer ಹೇಳ್ದಾಗಿದ್ದ ನಿಮ್ಮ ತಲೆಯಲ್ಲೂ ಒಂದು ವಿಷಯ ಬಂದಿರ್ಬೋದಲ್ವಾ, ಇವ್ರು ಎಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ರು ಅಥವಾ ಇವ್ರು ಹೆಂಗ್ ಇದ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು. ಎಸ್, ನಾನು ಇವಾಗ ಇವಾಗ ಆಫ್ಟರ್ ಫೋರ್ ಇಯರ್ಸ್ ಆದ್ಮೇಲೆ ಹೇಳ್ತಿರೋದು, ನಾನೇನು ಒಂದೇ ತಿಂಗಳು ಒಂದೇ ವರ್ಷ ಅಂತ ಹೇಳ್ತಿಲ್ಲ, ನಾಲ್ಕು ವರ್ಷ ಆದ್ಮೇಲೆ ಇವಾಗ ನನಗೆ ಎಷ್ಟಾಗುತ್ತೆ ಅಥವಾ ನನ್ಗೊಂದು ಮನೆ ನಡ್ಸೋಕೆ ಎಷ್ಟಾಗುತ್ತೆ ಅಷ್ಟು ನಾನು ಅರ್ನಿಂಗ್ಸ್ನ ಮಾಡ್ಕೋತಾ ಇದ್ದೀನಿ. ಬಟ್ ಸ್ಟಾರ್ಟಿಂಗಲ್ಲಿ ಇತ್ತಲ್ಲ, starting one month two month ಆ ಇದ್ರಲ್ಲಿ ನನಗೆ ಆಗ್ತಿದ್ದು ನನ್ನ ಮೊಬೈಲ್ನ ರೀಚಾರ್ಜ್ ಮಾಡ್ಕೊಳ್ಳೋಷ್ಟು ಅಥವಾ ನನಗೇನಾದರೂ ಬೇಕು ಅಂದರೆ ತಗೊಳ್ಳೋ ವಸ್ತು ನನಗೆ ಆಗ್ತಿದ್ದು ಏನೋ ತುಂಬ ಜಾಸ್ತಿ ಆಗ್ತಿತ್ತು. ನನಗೊಂದು ಫುಲ್ಲು ಮನೆ ಮೇಂಟೈನ್ ಮಾಡೋವಷ್ಟು ನಿಮಗೆ ಒಂದೇ ತಿಂಗಳಲ್ಲಿ ಆಗುತ್ತೆ. ಒಂದು ತಿಂಗಳಲ್ಲಿ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ. Because ಸುಮ್ಮನೆ ಫೇಕ್ ಎಲ್ಲ ಮಾಡಿ ನಿಮಗೆ ಸುಮ್ಮನೆ ಅಯ್ಯೋ ಹೌದೇನೋ ಅಂತ ಏನೋ ಒಂದು ಆಸೆ ಇಟ್ಕೊಂಡು ನೀವು ಬರ್ತೀರಾ, ಅದು ನೋಡಿದ್ರೆ ಹಿಂಗಾಗ್ಬಿಡುತ್ತೆ. ಸೊ ಆ ಥರ ಎಲ್ಲ ನಾನು ಮಾಡಲ್ಲ, ನಿಮಗೆ ಬೇಜಾರೆಲ್ಲ ಮಾಡಲ್ಲ. ಎಸ್, ಫಸ್ಟ್ ನಾನು ಸ್ಟಾರ್ಟಿಂಗಲ್ಲಿ ಇಷ್ಟೇ ಮಾಡ್ಕೊಳಕ್ ಆಗ್ತಿದ್ದಿದ್ದು. ಏನು ಒಂದು ಮೊಬೈಲ್ ರೀಚಾರ್ಜ್ ಅಥವಾ ನಂಗೆ ಏನೋ ಒಂದು ತಗೋಬೇಕು ಅಂತ ಅಂದಿದ್ರೆ ಅದೇ ಅಲ್ಲಿಗೆ ನೋಡೋಕೋರೆ ಒಂದು ತಿಂಗಳಲ್ಲಿ ಒಂದು ಮೂರು ಸಾವಿರ, ಮೂರಿಂದ ಒಂದು ಐದು ಸಾವಿರ ರೂಪಾಯಿ ಅಂತ ಅನ್ಕೋಬೋದು. ಫಸ್ಟ್ ನಂಗೆ ಸ್ಟಾರ್ಟಿಂಗ್ ಮಂತಲ್ಲೇ ಒಂದು ತಿಂಗಳ ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಮಾಡ್ಕೋತಿದ್ದೆ. ಆಮೇಲೆ ಬರ್ತಾ ಬರ್ತಾ ಒಂದು ತಿಂಗಳಿಗೆ ನಾಲ್ಕು ಸಾವಿರ ಐದು ಸಾವಿರ ಈ ಥರ ಆಯ್ತಾ ಬಂತು. ಸೊ ಅದು ಅದು ಬರ್ತಾ ಬರ್ತಾ I think ಒಂದು ಇಷ್ಟ ಆಗಕ್ಕೆ ಒಂದು ತಿಂಗಳು ನಾಲ್ಕೈದು ಸಾವಿರ ರೂಪಾಯಿ ಆಗಕ್ಕೆ ನನಗೆ ಒಂದು ಫೋರ್ ಮಂತ್ಸ್ ಟೈಮ್ ಹಿಡಿತು ಅಂತ ಅನ್ಕೋತೀನಿ. Because ಜನಗಳಿಗೆ ಸ್ವಲ್ಪ ಟ್ರಸ್ಟ್ ಬರೋಕ್ಕೆ, ನನ್ನ ಎಫರ್ಟ್ ಹಾಕೋಕ್ಕೆ ಬೇಕಾಯ್ತು ನನಗೆ ಟೈಮು. ಸೊ ಈ ಥರ ಹೇಳ್ತಾ ಇದ್ದೀನಿ, ಯಾರು ಕೂಡ ಓ ಇಷ್ಟು ಮಾಡ್ಬಿಡ್ಬೋದು ಒಂದೇ ತಿಂಗಳಲ್ಲಿ ಅಂತ ಅನ್ಕೋಬೇಡಿ. ಈ ಥರ ಇರುತ್ತೆ, ನಾನೇನು ಈ ಥರ ಎಲ್ಲ ಹೇಳಲ್ಲ, ನಿಮಗೆ ಇಷ್ಟ ಆಗುತ್ತೆ ಅಷ್ಟೇ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಗ್ರೀನಲ್ಲೇ ಇವತ್ತು ನಿಮಗೆ sorry green and multi green and ruby ನಿಮಗೆ ಮಲ್ಟಿ ಕಲರ್ಗೆ ನಾನೀಗ ತೋರಿಸ್ತೀನಿ. ರೆಡಿ ಮಾಡ್ಕೊಂಡು ಇದೊಂದು ಹೇಳ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ, ಗೊತ್ತಾಗಿ ಹೋಗ್ಬಿಡ್ಲಿ ಆಮೇಲೆ ಓ ನಾವು ಹಿಂಗೆ ಅನ್ಕೊಂಡಿದ್ದು ನೋಡಿದ್ರೆ ಹಿಂಗಾಗಿ ಹೋಗ್ಬಿಡ್ತಲ್ಲ ಅಂತ ಯಾರು ಕೂಡ ಇದು ಮಾಡ್ಕೋಬೇಡಿ. ಎಸ್, these beautiful combo, ಈ ಕಾಂಬೋನು ಅಷ್ಟೇ ನಿಮಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸೇ ಇಟ್ಟಿಲ್ಲ. ಈ ಕಾಂಬೋನು ಕೂಡ ಅಷ್ಟೇ ನಿಮಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಏನೋ ಒಂಥರ ಯೂನಿಕ್ ಆಗಿರೋದು ಏನಪ್ಪಾ ಅಂತ ಅಂದ್ರೆ ಇಲ್ಲಿ ನಿಮಗೆ green and ruby and white ಮೂರು ಕೂಡ ನಿಮಗೆ ಡಿಸೈನ್ ಬರುತ್ತೆ. ಸೊ ಈ ಒಂದು ಬಿಗ್ ಸೈಜ್ ಹಾರಮ್ಗೆ ಈ ಒಂದು short necklace with premium quality short necklace ಇದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿಮ್ಗೆ ನೋಡ್ಬೋದು, ನಿಮ್ಗೆ ಟೂ ಟೈಪ್ ಆಫ್ ಇಯರಿಂಗ್ಸ್ ಬರುತ್ತೆ. ಒಂದ್ ಬಂದ್ಬಿಟ್ಟು ಜುಮ್ಕಾ ಟೈಪ್ ಅಲ್ಲಿ ಬರುತ್ತೆ, ಇನ್ನೊಂದು ಅಂದ್ರೆ ಎರಡೂನು ಬರುತ್ತೆ. ಕನ್ಫ್ಯೂಸ್ ಆಗ್ಬೇಡಿ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಸೊ ಈ ತರ ಎರಡೂ ಬರುತ್ತೆ, ಬಟ್ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಒಂದೊಂದ್ ಸೈಡಿಗೆ ಒಂದೊಂದು ಇಟ್ಟಿದ್ದೀನಿ ಅಷ್ಟೇನೆ. ಸೊ ನಿಮ್ಗೆ ಒಂದು ನಿಮ್ಗೆ ಜುಮ್ಕಾ ಬರುತ್ತೆ. ಇನ್ನೊಂದು ಬಂದ್ಬಿಟ್ಟು ನಿಮಗೆ ಸ್ಟಡ್ ಟೈಪ್ ಅಲ್ಲಿ ಬರುತ್ತೆ. ಈ ತರ ಲಾಂಗ್ ಹಾರನ ನೋಡ್ಕೋಬಹುದು. ನಿಮಗೆ ಈ ತರ ಬ್ಯೂಟಿಫುಲ್ ಆಗಿ ನಿಮಗೆ ಲಾಂಗ್ ಹಾರಂ ಬರುತ್ತೆ. ಜೊತೆಗೆ ಅಂಡ್ ಆಲ್ಸೋ ಪ್ರೀಮಿಯಂ ಕ್ವಾಲಿಟಿಲಿ ಹಾಗೆ ಅದೇ ತರ ಸೇಮ್ ಹಾರಂ ಯಾವ ಕ್ವಾಲಿಟಿ ಇದೆ ಅದೇ ತರ ಕ್ವಾಲಿಟಿ ನಿಮಗೆ ಈ ತರ ಡಬಲ್ ಡಬಲ್ ಆಗಿ ನಿಮ್ಗೆ ಇರುವಂತಹ ಮಾವಿನಕಾಯಿ ಡಿಸೈನ್ ಅಲ್ಲಿ ನಿಮಗೆ ಶಾರ್ಟ್ ನೆಕ್ಲೆಸ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಈ ಕಾಂಬೋ ನಿಮಗೆ ಸಪ್ರೇಟ್ ತಗೋತೀವಿ ಅಂತಂದ್ರೆ ತೌಸಂಡ್ ಫೈವ್ ಫಿಫ್ಟಿ ರುಪೀಸ್ ಆಗಿದೆ. ಬಟ್ ನಾನು ನಿಮಗೆ ಕಾಂಬೋ ಆಫರ್ ಅಲ್ಲಿ ತೌಸಂಡ್ ತ್ರೀ ತರ್ಟಿಗೆ ಇದನ್ನ ಕೊಡ್ತಾ ಇದ್ದೀನಿ. Thousand three thirty rupees free shipping with free gift. ಯಾರಿಗಾದ್ರು ಸ್ಕ್ರೀನ್ ಶಾಟ್ ಬೇಕು ಅಂದ್ರೆ ಪ್ಲೀಸ್ ತಗೊಂಬಿಡಿ. ಇದೆಲ್ಲ ಫುಲ್ ಇಷ್ಟು ಕ್ಲಿಯರ್ ಆಗಿ ಫೋರ್ಟಿ ಫೈವ್ ತೌಸಂಡ್ ನಾನೇ ನನ್ನ ದುಡ್ಡು ಅಂತಲ್ಲ, ಈ ನಲ್ವತ್ತೈದು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತಗೊಂಡಿದ್ದೀನಿ. ಅಟ್ಲೀಸ್ಟ್ ಒಂದು ಕ್ಲಿಯರ್ ಆಗಿ ಸ್ಕ್ರೀನ್ ಶಾಟ್ ಬರಲ್ಲ, ಇದರಲ್ಲಿ ಬರುತ್ತೆ ಖಂಡಿತವಾಗ್ಲೂ. ಅಷ್ಟು ಕ್ಲಿಯರ್ ಆಗಿದೆ ಕ್ಯಾಮ್ರಾ ಅಂತ ನನಗೂ ಅನಿಸ್ತಾ ಇದೆ. ಸೊ ತಗೋಬೋದು. Thousand three thirty rupees free shipping with free gift. Same as ನಿಮಗೆ ಗೋಲ್ಡ್ ಥರನೇ ಕಾಣಿಸುವಂತಹ ಒಂದು ಬ್ಯೂಟಿಫುಲ್ ಕಾಂಬೋ ನೋಡ್ಬೋದು. ಆಕ್ಚುಲಿ ನಿಮಗೆ ನೆಕ್ಲೆಸ್ ಬಂದ್ಬಿಟ್ಟು ಇಷ್ಟು ಶಾರ್ಟ್, I means ಇಲ್ಲಿ ಇಷ್ಟಕ್ಕೆ ಕೂತ್ಕೊಳ್ಳುತ್ತೆ. ಅಂಡ್ ಇದು ಲಾಂಗ್ ಹಾರಮ್ ಕೆಳಗಡೆ ಬರುತ್ತೆ. ಬಟ್ ಇದು ನೆಕ್ ಇಷ್ಟೇ ಇಷ್ಟಿದೆಯಲ್ವಾ, ಸೊ ಹಾಗಾಗಿ ನಿಮಗೆ ಇದು ಈ ಥರ ಕಾಣುತ್ತೆ. ಬಟ್ ನೀವು ಬೈ ಮಾಡಿ ಇದು ಮಾಡ್ಕೋತೀನಿ, ಇಷ್ಟು ಇಷ್ಟಕ್ಕಷ್ಟೇ ಬರುತ್ತೆ ಇದು ನೆಕ್ಲೆಸ್. ಅಂಡ್ ಇದು ನಿಮಗೆ ಲಾಂಗ್ ಹಾರಮ್ ಆಗಿ ಬರುತ್ತೆ. ಇದು ಸೇಮ್ ನಿಮಗೆ ಗೋಲ್ಡ್ ತರನೇ ಕಾಂಬೋ ಬರುತ್ತೆ. ಇದಕ್ಕೆ ಇಯರಿಂಗ್ಸ್ ಬಂದು ಈ ತರ ಬಿಗ್ ಸೈಜ್ ಅಲ್ಲಿ ಜುಮ್ಕಾ ಬರುತ್ತೆ. ಅಂಡ್ ಜೊತೆಗೆ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿ ಸೇಮ್ ಗೋಲ್ಡ್ ಕಾಂಬೋ ಅಂತ ಹೇಳ್ಬೋದು. ನೋಡೋಕ್ಕೂ ಕೂಡ ಅಷ್ಟೇ ನಿಮಗೆ ಗೋಲ್ಡ್ ತರನೇ ಕಾಣಿಸುತ್ತೆ ಇದು. ಅಂಡ್ ಇದು ನಿಮಗೆ ತ್ರೀ ಡಿ ಲಕ್ಷ್ಮಿಲಿ ಬರುತ್ತೆ. ಇದು ಲಾಂಗ್ ಪೆಂಡೆಂಟ್ ಬರುತ್ತೆ. ತುಂಬಾನೇ ಸಖತ್ತಾಗಿದೆ. ಅಂಡ್ ನೀವು ಇದನ್ನ ಸಪ್ರೇಟ್ ನಾವು ಬೈ ಮಾಡ್ತೀವಿ ಅಂತ ಅಂದ್ರೆ ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ ನಿಮಗೆ ಈ ಒಂದು ಕಾಂಬೋ. ಬಟ್ ಇದನ್ನ ನಾನು ಕಾಂಬೋ ಆಫರ್ ಅಲ್ಲಿ ನಿಮಗೆ thousand two eighty rupees free shipping, thousand two eighty rupees free shipping ಅಲ್ಲಿ ಕೊಡ್ತಾ ಇದ್ದೀನಿ. Thousand two eighty free shipping. Next ನಿಮಗೆ ಅದರಲ್ಲೇ ಸಿಂಪಲ್ ಆಗಿ ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಬ್ವಿಯಸ್ಲಿ ಇದು ನಿಮಗೆ ನೆಕ್ಲೆಸ್ ತರಾನೇ ಬರುತ್ತೆ, ತುಂಬಾ ಲಾಂಗ್ ಬರಲ್ಲ, because ಚಿಕ್ಕ ನೆಕ್ ಇರೋದು ನಿಮ್ಗೆ ಹತ್ರ ಕಾಣಿಸ್ತಿದೆ ಅಷ್ಟೇನೇನೆ. ನಿಮ್ದು ಈ ಒಂದು ಹಾರಂ ಆಲ್ಮೋಸ್ಟ್ ನನ್ನ ಪೇ ಈ ಒಂದು ಯೂಟ್ಯೂಬ್ ಚಾನಲ್ ಮುಂಚೆ ಸಬ್ಸ್ಕ್ರೈಬ್ ಆಗಿದ್ದವ್ರಿಗೆ ಗೊತ್ತಿರುತ್ತೆ. ಆಲ್ವೇಸ್ ತುಂಬಾನೇ ಬ್ಯೂಟಿಫುಲ್ ಹಾರಂ ಇದು. ಇದು ತುಂಬಾನೇ ಚೆನ್ನಾಗಿದೆ ಹಾರ, because ಇಲ್ಲಿ ನಿಮ್ಗೆ ಫ್ಲವರ್ ಡಿಸೈನ್ ಬರುತ್ತೆ. ಅಂಡ್ ಈ ಪೆಂಡೆಂಟ್ ತುಂಬಾ ಸ್ಪೆಷಲ್ ಆಗಿದೆ. ಇದು ಒಂಥರ ಹೆಂಗಪ್ಪ ಅಂತಂದ್ರೆ ಇದು ಬೋಟ್ ಟೈಪ್ ಅಲ್ಲಿ ಪೆಂಡೆಂಟ್ ಬರುತ್ತೆ. ಹಂಗಾಗಿ ಈ ತರ ಬಂದು ನಿಮ್ಗೆ ರೌಂಡ್ ಈ ತರ ಬೋಟ್ ಟೈಪ್ ಅಲ್ಲಿ ಬರೋದ್ರಿಂದ ತುಂಬಾನೇ ಇದು ಟ್ರೆಂಡಿಂಗ್ ಅಂತ ಹೇಳ್ಬೋದು. ಇದಕ್ಕೆ ನಿಮ್ಗೆ ಈ ತರ ಒಂದ್ ಸೆಟ್ ಜುಮ್ಕಾ ಬರುತ್ತೆ, ಈ ತರ ಒಂದ್ ಸೆಟ್ ಜುಮ್ಕಾ ಬರುತ್ತೆ. ಅಂಡ್ ಇದಕ್ಕೆ ಕಾಂಬಿನೇಷನ್ ಆಗಿ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಕೂಡ ಬರುತ್ತೆ.
ಆ್ಯಂಡ್ ನಿಮ್ಗೆ ಯಾರಿಗೋ ಕ್ಲಿಯರ್ ಪಿಕ್ ಬೇಕು ಅಂದರೆ ದಯವಿಟ್ಟು ತಗೋಬೋದು. ಆ್ಯಂಡ್ ನಿಮ್ಗೆ ಇದು ಸಪ್ರೇಟ್ ನಿಮಗೆ ಕಾಂಬೋ ಸಬ್ ಸಪ್ರೇಟ್ ನಾವು ತಗೋತೀವಿ ಅಂತ ಅಂದರೆ thousand five five fifty rupees something ಆಗುತ್ತೆ. ಬಟ್ ನಾನು ಇದನ್ನು ನಿಮಗೆ thousand three thirty rupees free ಶಿಪ್ಪಿಂಗ್ಗೆ ಕೊಡ್ತಾ ಇದ್ದೀನಿ. Free shipping with free gift ಇರುತ್ತೆ. ಸೊ ಕಾಂಬೋನ ಇನ್ನೊಂದ್ಸಲ ನೋಡ್ಬೋದು. ನಿಮ್ಗೆ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ನಿಮ್ಗೆ ಗ್ರೀನ್ ಆ್ಯಂಡ್ ಪಿಂಕಲ್ಲಿ ಸ್ಟೋನ್ಸ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಪ್ರಿಟಿ ಲಕ್ಷ್ಮಿ, ಇಲ್ಲಿ ವೈಟ್ ಆ್ಯಂಡ್ ಗೋಲ್ಡಲ್ಲಿ ನಿಮಗೆ ಬೀಡ್ಸ್ ಬರುತ್ತೆ. ಆ್ಯಂಡ್ ಇಲ್ಲೂ ಕೂಡ ನಿಮಗೆ ಗೋಲ್ಡ್ ಬೀಡ್ಸ್ ಬರುತ್ತೆ. Thousand three thirty rupees free shipping with free gift. Next one ಬಂದ್ಬಿಟ್ಟು ನಿಮಗೆ ಏಡಿ ಸ್ಟೋನಲ್ಲಿ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಕಾಂಬೋನ ಮಾಡಿದ್ದೀನಿ. ಇಯರಿಂಗ್ಸ್ ಒಂದೇ ಥರ ಹಾಕ್ಬಿಟ್ಟಿದ್ದೀನಿ ನನ್ನ ಬುಕ್ ಇದಕ್ಕೆ ಎರಡಕ್ಕೂ. ಓಕೆ, ನಿಮಗೆ ಪ್ರೀಮಿಯಂ ಕ್ವಾಲಿಟಿ ನಾನು ಕಾಂಬೋನ ಮಾಡಿದ್ದೀನಿ. ಇದದ್ದು ತುಂಬಾನೇ ಚೆನ್ನಾಗಿದೆ. Because ನಿಮಗೆ ಲಾಂಗ್ ಹಾರಮ್, ಇದರಲ್ಲೂ ಕೂಡ ನಿಮಗೆ ಏಡಿ ಸ್ಟೋನ್ ಬರುತ್ತೆ, ನೋಡ್ಬೋದು. ಆ್ಯಂಡ್ ಇದು ಕೂಡ ಅಷ್ಟೇ, ನಿಮಗೆ full A D stone premium quality ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಜುಮ್ಕಾ ಈ ಥರ ಬರುತ್ತೆ. ಇನ್ನೊಂದು ಸೆಟ್ ಆಫ್ ಜುಮ್ಕಾ, ಈ ಥರ ಒಂದು ಸೆಟ್ ಜುಮ್ಕಾ ಬರುತ್ತೆ. ಆ್ಯಂಡ್ ಈ ಥರ ಒಂದು ಸೆಟ್ ಇಯರಿಂಗ್ಸ್ ಬರುತ್ತೆ. ಇದಂತೂ ನೋಡ್ಬೋದು, ಪ್ರೀಮಿಯಂ ಕ್ವಾಲಿಟಿ ನಿಮಗೆ A D stone and also different design. ಇದು ತುಂಬಾನೇ ಚೆನ್ನಾಗಿದೆ. ಡಬಲ್ ಸರ್ಕಲ್ ಒಳಗಡೆ ಒಂದು ಸ್ಟಾರ್ ಟೈಪಲ್ಲಿ ಫ್ಲವರ್ ಇರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಕ್ಲಿಯರ್ ಪಿಕ್ ಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ನ ತಗೋಬೋದು. ಆ್ಯಂಡ್ ಎಸ್, ಇದನ್ನ ನೀವು ಸಪ್ರೇಟಾಗಿ ನಾನು ಬೈ ಮಾಡ್ತೀನಿ ಅಂತಂದ್ರೆ two thousand five fifty rupees ನಿಮಗೆ ಸಬ್ ಸಪ್ರೇಟಾಗಿ ಬೈ ಮಾಡಿದ್ರೆ ಆಗುತ್ತೆ. ಬಟ್ ನಾನು ಕಾಂಬೋ ಆಫರ್ಲಿ ತೌಸಂಡ್ ಇನ್ನು ಪ್ರೈಸ್ ಬಗ್ಗೆ ಅಂತ ಹೇಳಿದ್ರೆ, ನಿಮಗೆ ಸಬ್ ಸಪ್ರೇಟ್ ಆಗಿ ಇದನ್ನ ಬೈ ಮಾಡ್ತೀವಿ ಅಂತಾನೆ two thousand five fifty rupees ಆಗುತ್ತೆ. ಬಟ್ ನಾನು ನಿಮಗೆ ಇವತ್ತು ಕಾಂಬೋ ಆಫರಲ್ಲಿ ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಒಂದು ಕಾಂಬೋನ ಕೊಡ್ತಾ ಇದ್ದೀನಿ. ಇದು ಪ್ರೀಮಿಯಂ ಕ್ವಾಲಿಟಿ ಮ್ಯಾಟ್ ಕಾಂಬೋ. ನಿಮ್ಗೆ ಸೇಮ್ ಆ್ಯಸ್ ಒಂದು ಡೈಮಂಡ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. Two thousand three hundred rupees free shipping for combo. ನಿಮ್ಗೆ ಅಲ್ಲಿಗೆ ಶಿಪ್ಪಿಂಗ್ ಚಾರ್ಜಸ್ ಅಥವಾ ಶಿಪ್ಪಿಂಗ್ ಫ್ರೀನೇ ಇರುತ್ತೆ. ಬಟ್ ನಿಮಗೆ ಗಿಫ್ಟ್ ಅದಂತೆಲ್ಲ ಸೇರ್ಕೊಂಡ್ರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಸೇವ್ ಆಗುತ್ತೆ ಇದರಲ್ಲಿ. ಸೊ ತುಂಬ ಚೆನ್ನಾಗಿದೆ. Two thousand three hundred rupees free shipping.